ಅಪರಾಧಿ.
ಮೇಡಮ್ ನಮಸ್ತೆ.
ನಮಸ್ತೆ, ಹೇಳಿ ಯಾರು?
ಮೇಡಮ್, ಉದಯ್ ಜೈನ್ ಅವರ ಮಿಸ್ಸಸ್ ಅವ್ರ ತಂಗಿ ಮಾತಾಡೋದಾ?
ಹೌದು ಹೌದು, ನಾನು ಅಮೃತವಾಣಿ ಅಂತೇಳಿ, ಅವ್ರು ನಮ್ಮ ಸಿಸ್ಟರ್.
ಹೌದಾ?
ನಾನು ಮಾತಾಡ್ತಾ ಇದ್ದೀನಿ. ಹೌದು, ಹೇಳಿ.
ಮೇಡಮ್, ಒಂದು ಕಿಡ್ನಾಪ್ ಕೇಸ್ ಅಂತ ಒಂದು ವರದಿ ಬಂದಿತ್ತು. ಹಾಗೆ ನಿಮ್ಮ ಹತ್ರ ಮಾತಾಡೋಣ ಅಂತ ನಾನು ಕಾಲ್ ಮಾಡಿದ್ದು.
ಸರ್, ನಿಮ್ದು ಪರಿಚಯ ಆಗ್ಲಿಲ್ಲ, ನೀವು ಯಾರು?
ಸ್ಟಾರ್ ಆಫ್ ಕುಡ್ಲ ಚಾನಲ್ ಇಂದ.
ಓಕೆ ಸರ್, ಈಗ ಕಿಡ್ನಾಪ್ ಅಂದ್ರೆ ಏನು? ನೀವು ಮೀಡಿಯಾ ರಿಪೋರ್ಟರ್ ಅಲ್ಲ?
ಹೌದು.
ಕಿಡ್ನಾಪ್ ಅಂದ್ರೆ ಕೈಕಾಲು ಕಟ್ಟಿ ಒಬ್ಬನ್ನ ಕರ್ಕೊಂಡು ಹೋಗುದು ಬಲವಂತವಾಗಿ, ಇಷ್ಟ ಇಲ್ಲದೆ.
ಹೌದು, ಬಲವಂತವಾಗಿ.
ಮಗಳು ತಂದೆಯ ಮನೆಗೆ ಹೋಗೋದು ಅಥವಾ ತಾಯಿ ಮನೆಗೆ ಹೋಗೋದು ಕಿಡ್ನಾಪ ಅವರ ಇಷ್ಟದ ಪ್ರಕಾರ?
ಅದು ಹೇಗ್ ಬಂದಿದ್ದಾರೆ ಅಂತ ಗೊತ್ತಿಲ್ಲ ಅಲ್ಲ ಮೇಡಮ್ ನಮ್ಗೆ.
ಹೌದು, ನಾವು ಅವ್ರನ್ನ ನೋಡ್ಲಿಕ್ಕೆ ಹೋಗಿದ್ವಿ ಧರ್ಮಸ್ಥಳದಲ್ಲಿ. ಅವರು ಕನ್ಯಾಡಿಯಲ್ಲಿ ಇರ್ತಾ ಇದ್ರು. ನಾವು ಯಾವಾಗ ಹೋದ್ರೆ ಕೂಡ ಅವನು ಅವಾಯ್ಡ್ ಮಾಡ್ತಾ ಇದ್ದ ಉದಯ. ಅಂದ್ರೆ ನಮ್ ತಂದೆ ತಾಯಿ ಪ್ರತಿ ಸರಿ ಹೋಗಿ ನೋಡ್ಬೇಕು, ಮಾತಾಡ್ಬೇಕು ಅಂತ ಹೇಳಿದಾಗ ಕೂಡ, ನಮ್ ತಾಯಿ ಡೆತ್ ಆಗೋ ಸಂದರ್ಭದಲ್ಲಿ ಕೂಡ ಅವನು ಕಳಿಸ್ಲಿಲ್ಲ. ಆವಾಗ ಕೋವಿಡ್ ಇತ್ತು, ಅದು ಒಂದು ಎಕ್ಸ್ಕ್ಯೂಸ್ ಅವನು ಕೊಡ್ಬೋದು. ಅದಲ್ಲದೆ ಹೋದ್ರೆ ಅದು ತುಂಬಾ ಜನ ನಾವು ಆ ಧರ್ಮಸ್ಥಳದವ್ರನ್ನ ಹಿಡ್ಕೊಂಡು ಕೂಡ ಅವನು ನಾವು ಬಂದಾಗ ಯಾವಾಗ್ಲೂ ಗಲಾಟೆ ಮಾಡೋದು, ಅಕ್ಕನಿಗೆ ಥ್ರೆಟ್ ಮಾಡಿ ನೀನು ಅವ್ರ ಜೊತೆ ಹೋಗ್ಬಾರ್ದು, ಪೊಲೀಸರು ಬಂದು ಕೇಳಲಿ, ಯಾರೇ ಬಂದು ಕೇಳಲಿ, ನಾನು ಹೋಗೋದಿಲ್ಲ ಅಂತ ಹೇಳ್ಬೇಕು, ಇಲ್ಲ ಅಂತ ಹೇಳಿ ನಿನ್ನನ್ನು ಮತ್ತೆ ನಿನ್ನ ಮಗು ನಾನು ಸಾಯಿಸ್ಬಿಡ್ತೇನೆ ಅಂತ ಹೇಳಿ ಥ್ರೆಟ್ ಮಾಡೋದು. ಬಟ್ ಹೊರಗಡೆ ತೋರಿಸುವಾಗ ಅವನು ನಾನು ಚೆನ್ನಾಗಿ ನೋಡ್ಕೊಳ್ತಾ ಇದ್ದೇನೆ, ಅವಳ ಸೇವೆ ಮಾಡ್ತಾ ಇದ್ದೇನೆ, ನಾವು ತಂಗಿ ತಾಯಿಯರು ಇದ್ದಾಗ ಕೂಡ ಆ ತರ ಅವನು ಅವ್ರು ಯಾರು ಬರೋದಿಲ್ಲ ಅಂತ ಹೇಳಿ ಆ ತರ ಅದು ಹೊರಗಡೆ ತೋರಿಸ್ತಾ ಇದ್ದ. ಬಟ್ ಒಳಗಡೆ ಅವಳಿಗೆ ದಿನಾ ಟಾರ್ಚರ್ ಕೊಡ್ತಿದ್ದ. ಆ ವಿಚಾರ ಅಂತ ಹೇಳಿದ್ರೆ ನಾವು ಹೋದಾಗ ಅವಳು ತುಂಬಾ ವಿಕಾರವಾಗಿ ಹೇಳ್ತಾ ಇದ್ಲು, ಅಂದ್ರೆ ಹೆದ್ರಿನ ಅಡುಗೆ ಆ ತರ ಎಲ್ಲ ಹೇಳ್ತಾ ಇದ್ಲು. ನಾರ್ಮಲ್ ಆಗಿ ಮಾತಾಡ್ಲಿಕ್ಕೆ ನಮ್ಮ ಹತ್ರ ಅವಕಾಶನೇ ಕೊಡ್ತಾ ಇರ್ಲಿಲ್ಲ. ಸೊ ಮೊನ್ನೆ ಒಂದಿನ ಹೋದಾಗ ಅವನು 2-3 ದಿನದಿಂದ ಮನೆಗೆ ಬಂದಿರ್ಲಿಲ್ಲ. ನಾವಲ್ಲಿ ಹೋದಾಗ ಕೇಳಿದಾಗ ಅವಳು ಏನು ಊಟ ತಿಂಡಿಗೆಲ್ಲ ಏನ್ ಮಾಡ್ತಿ ಅಂತ ಕೇಳಿದಾಗ ಯಾವಾಗ್ಲೂ ಕೂಡ ಅವನು ನಾವು ಬರುವಾಗ ತಿಳಿಸಿ ಅವನಿಗೆ ತಿಳಿಸಿ ಹೋಗ್ತಿತ್ತು. ಅವನಿಗೆ ತಿಳಿಸಿ ಹೋಗಿದಾಗ ಅವನು ನಮ್ಗೆ ಸಿಗ್ಬಾರ್ದಂತ ಎಲ್ಲೆಲ್ಲಿಗೆ ಕರ್ಕೊಂಡು ಹೋಗ್ತಿದ್ದ ಅವನು. ನಮ್ಗೆ ಅವಳು ಸಿಗ್ಬಾರ್ದು, ಅವಳು ಮಾತಾಡ್ಲಿಕ್ಕೆ ಸಿಗ್ಬಾರ್ದು ಅಂತ ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತಿದ್ದ. ಮೊನ್ನೆ ಮಾತ್ರ ಅವನು ಹೋದಾಗ ಅವನು ಇರ್ಲಿಲ್ಲ ನಾವು ಹೋದಾಗ. ಆಗ ಕೇಳಿದ್ವಿ ನಾವು, ಏನಾಗ್ತಿದೆ ಊಟ ತಿಂಡಿಗೆಲ್ಲ ಇಲ್ಲಲ್ಲ, ಏನ್ ಮಾಡ್ತಿ ಅಂತ ಕೇಳಿದಾಗ, ನಂಗೆ ಭಯ ಆಗುತ್ತೆ, ನೀವ್ ಯಾಕೆ ಬಂದ್ರಿ, ಅವ್ನು ನನ್ಗೆ ಹೊಡಿತಾನೆ, ನೀನ್ ಹೋಗು ಇಲ್ಲಿಂದ, ಈ ತರ ಹೇಳಿದ್ಲು ನನ್ನ ಅಕ್ಕ ಅವಳು. ಆ ತರ ಹೇಳಿದ್ಲು. ಆಮೇಲೆ ಹೇಳಿದ್ಲು, ನೀನ್ ಯಾಕೆ ಈ ನರಕದಲ್ಲಿ ಊಟ ತಿಂಡಿ ಇಲ್ಲ. ಆಮೇಲೆ ನಾನು ಇದು ಒಬ್ಳು ಲೇಡಿಯಾಗಿ ವಿಷಯ ಹೇಳ್ತೇನೆ, ಅವಳಿಗೆ ಮುಟ್ಟಿನ ದಿನ ಕೂಡ ಒಂದು ಹಾಕೊಳ್ಳಿಕ್ಕೆ ಸರಿಯಾದ ಬಟ್ಟೆಯನ್ನು ಕೂಡ ಕೊಟ್ಟಿರ್ಲಿಲ್ಲ. ಬಟ್ಟೆ ಎಲ್ಲ ತೀರಾ ಗಲೀಜಾಗಿತ್ತು. ನಾನು ಹೇಳಿ, ಈ ಪರಿಸ್ಥಿತಿಯಲ್ಲಿ ಇಲ್ಲಿ ಇದ್ದೀಯಲ್ಲ ನೀನು, ನಿನ್ಗೆ ತಂದೆ ತಾಯಿ ನೆನಪಾಗೋದಿಲ್ವಾ, ನಾವು ಅಷ್ಟು ಸಲ ಬಂದಾಗ ಕೂಡ ಬರ್ಬೇಡ ಅಂತೆಲ್ಲ ಹೇಳ್ತಿದ್ಯಲ್ಲ ಅಂತ ಹೇಳಿದಾಗ ಅತ್ಲು ಅವಳು. ಅವನು ನನ್ನನ್ನು ಹೆದರಿಸಿ ಈ ತರ ಹೇಳೋ ಹಾಗೆ ಮಾಡಿದ್ದಾನೆ, ನೀನು ಅವ್ರ ಜೊತೆ ಹೋಗ್ಬಾರ್ದಂತೇಳಿ, ನೀನ್ ಬರ್ತೀಯಾ ಅಂತ ಕೇಳಿದೆ. ನಾನು ಬರ್ಬೋದು, ಬಂದ್ರೆ ಮತ್ತೆ ಅವ್ನು ಹೊಡೆದ್ರೆ ಕಷ್ಟ ಅಂತ ಹೇಳಿದ್ಲು. ಏನಾಗೋದಿಲ್ಲ, ನೀನ್ ಬಾ ಅಂತೇಳಿ ಹೇಳಿದೆ. ನೀನ್ ತಂದೆ ಮನೆಗೆಲ್ಲ ಬರೋದಂತ ಕೇಳಿದಕ್ಕೆ, ಆಯ್ತು ನಾನ್ ಬರ್ತೇನೆ, ನನ್ಗೆ ಇಲ್ಲಿರೋಕ್ ಆಗೋದಿಲ್ಲ, ನಾನು ಇಲ್ಲಿ ಇದ್ರೆ ಅವ್ನು ಮತ್ತೆ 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 ಹೊಡೆದು ಸಾಯಿಸ್ತಾನೆ ಅಂತೇಳಿ ಆ ತರ ಹೇಳಿದ್ಲು. ಸೊ ಅವಳ ಇಷ್ಟದ ಪ್ರಕಾರವೇ ಬಂದಿರೋದು. ಇವಾಗ ಅವನ ಹೆದರಿಕೆ ಒಂದ್ ಸ್ವಲ್ಪ ಫ್ರೀ ಆಗಿದ್ದಾಳೆ, ಎಲ್ಲ ಓಪನ್ ಆಗಿ ಮಾತಾಡ್ತಾಳೆ. ಮತ್ತೆ ಅವನು ಟಿವಿ ಚಾನೆಲ್ ಎಲ್ಲ ಅವಳು ಬುದ್ಧಿಮಾಂದ್ಯ ಅಂತ ಹೇಳಿ ಬಿಂಬಿಸಿದ್ದಾನೆ. ಮದುವೆ ಆದಾಗ ಅವನಿಗೆ ಇದು ಇವಳು ಮೂರನೇ ಹೆಂಡತಿ ಅಂತ ನಮ್ಗೆ ಗೊತ್ತಿರ್ಲಿಲ್ಲ, ಇವನು ಮೂರನೇ ಮದುವೆ ಅಂತ.
ಅದನ್ನು ಮುಚ್ಚಿಟ್ಟು ಮದುವೆ ಆದ.
ಓಕೆ.
ಆದ್ರೆ ಏನಂತ ಹೇಳಿದ್ರೆ ಅದಾದ್ಮೇಲೆ ಅವನೇ ಬಾಯಿ ಬಿಟ್ಟು ಹೇಳಿದ, ಮುಂಚೆ 2 ಮದುವೆ ಆಗಿದೆ ಅಂತ ಹೇಳಿ ಕೂಡ. ಅದಾದ್ಮೇಲೆ ಏನಂತ ಹೇಳಿದ್ರೆ ಏನು ಅದೇ ಈ ತರ ನಮ್ಗೆ ಗೊತ್ತಿರ್ಲಿಲ್ಲ. ಅವಳು ದಪ್ಪ ಇದ್ಲು, ಮತ್ತೆ ಮದುವೆ ಆಗುವಾಗ ನಾರ್ಮಲ್ ಇದ್ಲು, ಚೆನ್ನಾಗಿ ನಡ್ಕೊಂಡೆಲ್ಲ ಇದ್ಲು. ಮದುವೆ ಆಗುವಾಗದು ಕೂಡ ವಿಡಿಯೋ ತೋರಿಸ್ಬೋದು ನಾವು, ಎಷ್ಟು ಚೆನ್ನಾಗಿಲ್ಲ ಅಂತ ಆಲ್ಬಮ್ ಇದೆ. ಆದ್ರೆ ಇವನ ಇದಕ್ಕೆ ಏನು ಹೆದರಿಕೆಗೆ ಅದಲ್ಲದೆ ಒಂದು ಮಗುವನ್ನು ಕೂಡ ಅವನು ತೆಗೆಸಿದ್ದಾನೆ. ಇನ್ನೊಂದು ಮಗು ಬುದ್ಧಿಮಾಂದ್ಯ ಮಗು, ಅದು ಕೂಡ 3 ತಿಂಗಳಿಗೆ ಸತ್ತೋಗಿದೆ. ಡಾಕ್ಟರ್ ಹೇಳಿದ್ದಾರೆ ಅವಳಿಗೆ ರಿಸ್ಕ್ ಇದೆ, ಯಾವುದೇ ಕಾರಣಕ್ಕೂ ಅವಳು ಮತ್ತೆ ಪ್ರೆಗ್ನೆಂಟ್ ಆಗ್ಬಾರ್ದು ಅಂತ. ಈ ತರದೆಲ್ಲ ಟಾರ್ಚರ್ ಕೊಟ್ಟು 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 ಅವಳನ್ನ ತುಂಬಾ ಮೂಲೆ ಗುಂಪು ಮಾಡಿದ್ದ. ಮೊನ್ನೆ ಅವಳಿಗೆ ಒಂದೇ ಅವಕಾಶ ಆಗಿದೆ ಏನಂತ ಹೇಳಿದ್ರೆ, ನಾವು ಹೋದಾಗ ಯಾವತ್ತು ಬರೋದಿಲ್ಲ ಅಂತ ಅವನು ಹೇಳಿಸಿದ್ದ. ಮೊನ್ನೆ ಒಂದು ಅವಕಾಶದಲ್ಲಿ ನಾನು ಬರ್ತೇನೆ ಅಂತ ಹೇಳಿ ಅವಳು ಬಂದ್ಲು. ಈಗ ಅವಳು ತುಂಬಾ ನಾರ್ಮಲ್ ಆಗ್ತಿದ್ದಾಳೆ ಅವನ ಭಯದಿಂದ. ಎಲ್ಲ ವಿಷಯವನ್ನು ಹೇಳ್ತಿದ್ದಾಳೆ, ಅವನು ಹೇಗೆಲ್ಲ ಹೊಡಿತಿದ್ದ, ಎಷ್ಟೆಲ್ಲ ಟಾರ್ಚರ್ ಕೊಡ್ತಿದ್ದ ನನ್ಗೆ, ಮನೆಯೊಳಗೆ ಕೂಡ ಹಾಕಿ, ಹೊರಗಡೆ ಚೆನ್ನಾಗಿ ಎಲ್ಲರ ಎದುರಿಗೆ ನಾನು ಸೇವೆ ಮಾಡ್ತೇನೆ, ಮತ್ತೆ ಬಲವಂತದಿಂದ ನಾನು ನನ್ನ ಗಂಡನ್ನ ಪ್ರೀತಿಸ್ತೇನೆ ಅಂತ ಹೇಳಿಸಿದ್ದು, ಈ ತರ ಎಲ್ಲ ಮಾಡಿದ್ದಾನೆ ಅವನು.
ಓಕೆ, ಈಗ ನೀವು ಅವ್ರನ್ನ ಕರ್ಕೊಂಡ್ ಬಂದಿದ್ದು ಹೇಗೆ? ಮನೆಗೆ ಹೋಗಿ ಹಾಗೆ ಕರ್ಕೊಂಬಂದ್ರ ಹೇಗೆ?
ಮನೆಗೆ ಹೋಗಿ ಅಂದ್ರೆ ಅವಳಿಗೆ ನಾನೇ ಭುಜದ ಆಧಾರ ಕೊಟ್ಟು ನಾನೇ ನಡೆಸ್ಕೊಂಡು ನನ್ನ ಕಾರಲ್ಲಿ, ನನ್ನ ಸ್ವಂತ ಕಾರಲ್ಲಿ ನಾನೇ ಕೂರಿಸ್ಕೊಂಡು ಕರ್ಕೊಂಡು ಬಂದೆ. ಯಾರ ಸಪೋರ್ಟ್ ಇರ್ಲಿಲ್ಲ, ನಾನೊಬ್ಳೆ ಹೋಗಿದ್ದೆ.
ನೀವು ಒಬ್ಬರೇ ಹೋಗಿದ್ರಾ ಇಲ್ಲ ಬೇರೆ ಯಾರಾದ್ರು ಇದ್ರಾ? ಹೌದಾ?
ನನ್ಗೆ ನಾನು ಡ್ಯೂಟಿ ಮೇಲೆ ಬೆಳ್ತಂಗಡಿ ಆ ಕಡೆ ಎಲ್ಲ ವಿಸಿಟ್ ಮಾಡ್ಲಿಕ್ಕೆ ಇರುತ್ತೆ. ಸೊ ನಾನು ಹೋಗ್ತಾ ಇರ್ತೇನೆ, ಹೋದಾಗ ನನ್ಗೆ ವಿಷಯಗಳು ಗೊತ್ತಾಗುತ್ತೆ.
ಓಕೆ. ಓಕೆ. ಹ್ಮ್
ಸೊ ಮೊನ್ನೆ ಹೋಗಿ ನೋಡಿದಾಗ ಈ ತರ ಪರಿಸ್ಥಿತಿಯಲ್ಲಿ ಇದ್ಲು ನನ್ನ ಅಕ್ಕ.
ಹ್ಮ್
ಯಾವಾಗ್ಲೂ ನೋಡೋಕ್ ಬಿಡ್ತಿರ್ಲಿಲ್ಲ, ಗಲಾಟೆ ಮಾಡ್ತಿದ್ದ, ಹೊಡಿತಾ ಇದ್ದ, ಈ ತರ ಎಲ್ಲ ಮಾಡ್ತಿದ್ದ.
ಹ್ಮ್ ಹ್ಮ್ ಹ್ಮ್
ಸೊ ಮೊನ್ನೆ ಹೋದಾಗ ಅವಳು ಒಬ್ಳು ಇದ್ದು ಬರ್ತೀಯ ಅಂತ ಕೇಳಿ ಬರ್ತೇನೆ ಹೇಳಿದ್ಲು. ಅವಳು ಸ್ವಂತ ಇಚ್ಛೆಯಿಂದ ಬಂದಿದ್ದಾಳೆ, ಯಾರು ಫೋರ್ಸ್ ಮಾಡ್ಲಿಲ್ಲ ಅವಳನ್ನ.
ಹ್ಮ್. ಸರಿ, ಎಷ್ಟು ದಿನ ಆಯ್ತು ನಿಮ್ ಜೊತೆ ಬಂದವರು?
ಅದು ಮೊನ್ನೆ ಸೋಮವಾರ ಅಂದ್ರೆ ಒಂದು ವಾರ ಇತ್ತು.
ಒಂದು ವಾರದಿಂದ ನಿಮ್ಮ ಮನೇಲೇ ಇದಾರಲ್ಲ ಅವರು?
ನಮ್ಮ ಮನೇಲಿ ಇದ್ದಾರೆ, ಹ್ಯಾಪಿ ಆಗಿದ್ದಾರೆ.
ಸರಿ, ಹೌದು, ಹ್ಯಾಪಿ ಆಗಿದ್ದಾರೆ, ನಿಮ್ಮ ಮನೇಲೇ ಇದ್ದಾರೆ. ನೀವು ಮನೆಗೆ ಹೋದಾಗ ಅವ್ರು ಕರೆದಿದ್ದಕ್ಕೆ ಅವ್ರು ಬಂದ್ರಲ್ಲ, ನಿಮ್ ಜೊತೆ ಬೇರೆ ಯಾರಾದ್ರು ಇದ್ರ?
ಬಂದ್ರು, ಹೌದು.
ನೀವು ಒಬ್ರೇ ಹೋಗಿದ್ದ?
ನಾನೊಬ್ಳೆ ಹೋಗಿದ್ದೆ.
ನೀವು ಒಬ್ಳೇ ಹೋಗಿದ್ರಿ. ಅವ್ರ ಮನೇಲಿ ಯಾವ್ದು ಅಬ್ಜೆಕ್ಷನ್ ಆಗ್ಲಿಲ್ಲ ಅಲ್ಲ?
ಇಲ್ಲ, ಏನು ಆಗ್ಲಿಲ್ಲ,
ಅಲ್ಲಿ ಅವ್ರ ಮನೇಲಿ ಯಾರು ಇದ್ರು? ನಿಮ್ಮ ಅಕ್ಕ ಬಿಟ್ಟು ಬೇರೆ ಯಾರು ಇದ್ರಾ?
ಬೇರೆ ಯಾರು ಇಲ್ಲ. ಅವನು 3 ದಿನದಿಂದ ಬರ್ತಾ ಇಲ್ಲ. ಇವ ಮುಂಚೆನೂ ಹಾಗೆ ಅಂತೆ, ಆಗಾಗ ಅವಳನ್ನ ಒಬ್ಳನ್ನೇ ಬಿಟ್ಟು ಹೋಗ್ತಿದ್ದ.
ಹಾ.
ನಿಜವಾಗಿ ಅವನು ಮಾನಸಿಕ ಅಂತ ಹೇಳಿ ಅವನ್ನ ಬಿಂಬಿಸಿದ್ಮೇಲೆ ಅಂತ ಹುಡುಗಿಯನ್ನ ಯಾರನ್ನಾದ್ರೂ ಒಬ್ಳನ್ನೇ ಬಿಟ್ಟು ಹೋಗ್ತಾರಾ? ಅವಳಿಗೆ ಕೈ ಕಾಲು ನಡೆಯೋಕ್ ಆಗೋದಿಲ್ಲ, ಅಂತ ಪರಿಸ್ಥಿತಿಯಲ್ಲಿ ಅಡಿಗೆ ಮಾಡ್ಕೊಳ್ಳೋಕ್ ಆಗೋದಿಲ್ಲ, ಅಂತ ಹುಡುಗಿಯನ್ನೊಂದು ಊಟ ತಿಂಡಿ ಇಲ್ಲದೆ ಬಿಟ್ಟು ಹೋಗ್ತಾರಾ?
ಹ್ಮ್ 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 ಹ್ಮ್
ಯಾವುದೇ ತಂಗಿ ಆಗ್ಲಿ, ಒಡ ಹುಟ್ಟಿದವರಾಗ್ಲಿ ಅಥವಾ ತಂದೆ ತಾಯಿ ಆಗ್ಲಿ ಅಂತ ಪರಿಸ್ಥಿತಿಯಲ್ಲಿ ಬಿಟ್ಟು ಬರೋಕ್ಕಾಗುತ್ತಾ ನಾವು ನೋಡಿ?
ಹ್ಮ್. ಗೊತ್ತಾಯ್ತು ಮೇಡಮ್. ಏನಂತ ಹೇಳುತ್ತೆ ಇನ್ನೊಂದು ಮಾತು ನಂದು. ಈಗ ನೀವು ಹೋದ್ರಿ, ಅವ್ರು ಕರೆದಿದ ತಕ್ಷಣ ಬಂದ್ರು ಅಂತ ಹೇಳ್ತಿದ್ದೀರಾ.
ಹೌದು.
ಅವ್ರು ಬಂದಿದ ತಕ್ಷಣ ಇವರು ಎಲ್ಲ ನಿಮ್ನ ಕಾಂಟ್ಯಾಕ್ಟ್ ಮಾಡಕ್ಕೆ ಟ್ರೈ ಮಾಡಿದ್ರ ಉದಯ್ ಜೈನ್ ಅವರು?
ಅವ್ರು 2 ದಿನ ಮತ್ತೆ ಬರ್ಲೇ ಇಲ್ಲ ಮನೆಗೆ. ಅವ್ರಿಗೆ 2 ದಿನ ಆದ್ಮೇಲೆ ವಿಷಯ ಗೊತ್ತಾಗಿದೆ. ಆಮೇಲೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಿಡ್ನಾಪ್ ಕೇಸ್ ಕೊಟ್ಟಿದ್ದಾರೆ.
ಯಾರು ಯಾರ ಮೇಲೆ ಕಿಡ್ನಾಪ್ ಕೇಸ್ ಕೊಟ್ಟಿದ್ದಾರೆ?
ಅದಾದ ಅವರಿಗೆ ಫಸ್ಟ್ ಯಾರಂತ ಗೊತ್ತಾಗಿಲ್ಲ. ಆಮೇಲೆ ನನ್ನ ಮತ್ತೆ ನನ್ನ ತಂದೆ ಮೇಲೆ, ಅಂದ್ರೆ ಅಮೃತವಾಣಿ ಅವರ ತಂಗಿ ನಾನು, ಮತ್ತೆ ಅಮೃತವಾಣಿ ಅವರ ತಂದೆ ಮೇಲೆ ಅವನು ಕಂಪ್ಲೇಂಟ್ ಕೊಟ್ಟಿದ್ದಾನೆ.
ಹ್ಮ್. ಹೌದು.
ಆದ್ರೆ ಅದನ್ನು ಅವನು ಕಂಪ್ಲೇಂಟ್ ತಗೊಂಡಿಲ್ಲ.
ಓಕೆ. ಹ್ಮ್.
ನಾವಿಲ್ಲಿ ಪೊಲೀಸ್ ಇಂಟಿಮೇಷನ್ ಕೊಟ್ವಿ ಕರ್ಕೊಂಡು ಬಂದ ತಕ್ಷಣ.
ಹ್ಮ್.
ಅದಕ್ಕೆ ಅವನೇನಾದ್ರೂ ಬಂದು ಗಲಾಟೆ ಮಾಡಿದ್ರೆ ನಮ್ಗೆ ತಿಳಿಸಿ ಅಂದಿದ್ದಾರೆ.
ಹ್ಮ್.
ಸೊ ಅದಾದ್ಮೇಲೆ ಧರ್ಮಸ್ಥಳದವರು ಕೂಡ ಅವನಿಗೆ ಎನ್ಕ್ವೈರಿ ಮಾಡಿ ಇಲ್ಲಿ MLC ಎಲ್ಲ ಮಾಡಿಸಿದ್ದೀವಿ ನಾವು. ಮೂಡುಬಿದಿರೆ ಹಾಸ್ಪಿಟಲ್ ಅಲ್ಲಿ ಮತ್ತೆ ನಿಟ್ಟೆ ಹಾಸ್ಪಿಟಲ್ ಅಲ್ಲಿ ಕೂಡ ಕರ್ಕೊಂಡೋಗಿ ಎಲ್ಲ MLC ಎಲ್ಲ ಮಾಡಿಸಿದ್ದೇವೆ ನಾವು, ಎಲ್ಲೆಲ್ಲಿ ಪೆಟ್ಟಾಗಿದೆ ಏನೆಲ್ಲ ಆಗಿದೆ ಅಂತ.
ಓಕೆ. ಹ್ಮ್.
ಇಷ್ಟೆಲ್ಲ ಆದ ನಂತರ ಏನು ಪೊಲೀಸ್ ಅವರು ಅವರಿಗೆ ವಾರ್ನಿಂಗ್ ಮಾಡಿದ್ದಾರೆ, ನೀವು ಯಾವುದೇ ಕಾರಣಕ್ಕೆ ಆ ಕಡೆ ಹೋಗ್ಬೇಡಿ, ಅವರ ಸ್ವಂತ ಇಚ್ಛೆಯಿಂದ ಅವರು ಹೋಗಿದ್ದಾರೆ. ಅದು ಅವಳ ಸ್ಟೇಟ್ಮೆಂಟ್ ಅನ್ನ ಕೂಡ ಅವರು ವಿಡಿಯೋ ರೆಕಾರ್ಡ್ ಮಾಡ್ಕೊಂಡು ಹೋಗಿದ್ದಾರೆ, ಧರ್ಮಸ್ಥಳ ಪೊಲೀಸ್ನವರು ಮಾಡ್ಕೊಂಡು ಹೋಗಿದ್ದಾರೆ.
ಮಾಡ್ಕೊಂಡು ಹೋಗಿದ್ದಾರಲ್ಲ. ಹಾ.
ಅದೇ ಕಾರಣಕ್ಕೆ ತೊಂದರೆ ಕೊಡ್ಬೇಡಿ ಅಂತ ವಾರ್ನ್ ಮಾಡಿದ್ದಾರೆ.
ಹ್ಮ್.
ಅಷ್ಟಾಗಿ ಕೂಡ ನಿನ್ನೆ ಅವನು ಮಧ್ಯಾಹ್ನ 3 ಗಂಟೆ ಅಷ್ಟೊತ್ತಿಗೆ, ನಿನ್ನೆ ಅಂದ್ರೆ 25ನೇ ತಾರೀಕು ಭಾನುವಾರ 3 ಗಂಟೆಗೆ ನಮ್ಮ ಮನೆಗೆ ಬಂದು ಬಾಗಿಲು ತಟ್ಟಿ ಮೊಬೈಲ್ ಅಲ್ಲಿ ರೆಕಾರ್ಡ್ ಮಾಡಿ ನಮ್ಮನ್ನ ಪ್ರೊವೊಕೇಟ್ ಮಾಡಿ ಕೆರಳಿಸಿ ರೆಕಾರ್ಡ್ ಮಾಡಿಕೊಂಡು ಹೋಗ್ಬೇಕು ಅನ್ನೋ ಉದ್ದೇಶದಿಂದ ಬಂದಿದ್ದ.
ಹ್ಮ್. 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 ಓಕೆ.
ಬಂದಿದ್ದು ನಮ್ಗೆ ಪೊಲೀಸ್ ಅವ್ರು ಹೇಳಿದ್ರೆ ಏನೇ ಪ್ರಾಬ್ಲಮ್ ಆದ್ರೆ ಕಾಲ್ ಮಾಡಿ ಅಂತ.
ಹ್ಮ್.
ಸೊ ಕಾಲ್ ಮಾಡಿ ಇಂಟಿಮೇಟ್ ಮಾಡಿದಾಗ ಹೆದ್ರಿ ಓಡಿ ಹೋಗಿದ್ದಾನೆ ಅವನು.
ಹ್ಮ್.
ಮತ್ತೆ ನನ್ಗೆ ಚಾಲೆಂಜ್ ಹಾಕಿದ್ದಾನೆ.
ಹ್ಮ್.
ಏನ್ ಹಾಕಿದ್ದಾನೆ ಅಂತ ಹೇಳಿದ್ರೆ, ನೀನೀಗ ಪೊಲೀಸಿಗೆ ಕಾಲ್ ಮಾಡ್ತಿಲ್ಲ, ಹೊರಗ್ ಬಾ, ನಿನ್ನೊಂದು ಕೈ ನೋಡ್ಕೊಳ್ತೇನೆ ಅಂತ ಹೇಳಿ ಈ ತರ ಬೆದರಿಕೆ ಹಾಕಿ ಹೋಗಿದ್ದಾನೆ.
ಹ್ಮ್.
ಅದನ್ನ ಇವತ್ತು ಬೆಳಿಗ್ಗೆ ಅಂದ್ರೆ ಇವತ್ತು 26 ತಾರೀಕು ನಾನು ಮೂಡುಬಿದ್ರೆ ಸ್ಟೇಷನ್ಗೆ ಹೋಗಿ ಇಂಟಿಮೇಟ್ ಮಾಡಿದ್ದೇನೆ.
ಹ್ಮ್. ಓ. ಈಗ ನಿಮ್ಮ FIR ಮಾಡಿದ್ದೀರಾ ಅವ್ರ ಮೇಲೆ?
FIR ಮಾಡ್ಲಿಕ್ಕೆ ಎಲ್ಲರೂ ಸಜೆಸ್ಟ್ ಮಾಡಿದ್ರು, ನಮ್ಮ ಅಡ್ವೊಕೇಟ್ ಕೂಡ FIR ಮಾಡಿ ಅಂತ ಹೇಳಿದ್ರು.
ಹಾ. ಹಾ.
ಬಟ್ ಈಗಿನ ಪರಿಸ್ಥಿತಿಯಲ್ಲಿ ಅವರಿಗೆ ನಡಿಲಿಕ್ಕೆ ಆಗೋದಿಲ್ಲ.
ಹಾ.
ಅಂದ್ರೆ ಅವರು ರಿಕವರ್ ಆಗ್ತಾ ಇದ್ದಾರೆ, ಅವರಿಗೆ ಮೆಂಟಲಿ ಪೀಸ್ ಕೂಡ ಬೇಕು.
ಆಯ್ತು. ಹಾ.
ಆದ್ರಿಂದ ಅವರು ಹೊರಗಡೆ ಎಲ್ಲ ಮಾತಾಡೋಕೆ ತಯಾರಿಲ್ಲ.
ಹಾ.
ಮತ್ತೆ ಇನ್ನೊಂದು ಏನಂತ ಹೇಳಿದ್ರೆ ನಡೆಯೋಕ್ಕಾಗೋದಿಲ್ಲ ಅವಳಿಗೆ. ಅಲ್ಲಿ ಹೋದ್ರೆ ಆ ಮನೇಲಿ ಎಲ್ಲಿ ಹೊಡೆದಿರೋದು ಈ ತರದೆಲ್ಲ ತೋರಿಸ್ಬೇಕಾಗುತ್ತೆ ಅವಳು.
ಹ್ಮ್. ಹೌದು.
ಸೊ ಅವಳನ್ನ ಕರ್ಕೊಂಡು ಅವಳಿಗೆ ಅಸಿಸ್ಟೆಂಟ್ ಮಾಡಿ ಅಷ್ಟು ಕರ್ಕೊಂಡೆಲ್ಲ ಹೋಗಿ ಕಷ್ಟ ಆಗೋದ್ರಿಂದ FIR ಬೇಡ ಅಂತ ಪೊಲೀಸ್ ಅವರೇ ತುಂಬಾ ಪಾಪ ಪುಣ್ಯದಿಂದ ನಮ್ಗೆ ಹೇಳಿದ್ರು.
ಅಲ್ಲ, ನೀವು ಕರ್ಕೊಂಡ್ ಬರ್ಬೇಕಾದ್ರೆ ಅವ್ರು ಹೊಡೆದಿರೋ ಮಾರ್ಕ್ಗಳಿತ್ತ ಹೇಗೆ?
ಇತ್ತು ಇತ್ತು ಮಾರ್ಕ್ಗಳಿತ್ತು ಅಂತ ಹೇಳಿದ್ರೆ ಅದು ಫ್ರೆಶ್ ವೂಂಡ್ಸ್ ಅಲ್ಲ, ಒಂದು ವಾರದಿಂದ ಹೊಡೆದಿದ್ದು ತಲೆಗೆ, ಕೀ ಬಂಚ ಒಂದು ರಿಕ್ಷಾದು ಕೀ ಇದೆ ಅಲ್ಲ, ಅದರಿಂದ ತಲೆಗೆ ಕುಟ್ಟಿ ಕೊಡೋದು, ಕಣ್ಣಿಗೆ ಇದು ಮಾಡುದು, ಕಣ್ಣಿನ ಟೆಸ್ಟ್ ಎಲ್ಲ ಮಾಡಿಸಿದೀವಿ ನಾವು.
ಎಲ್ಲೆಲ್ಲಿತ್ತು ಮೇಡಮ್? ಹಾ. ಹ್ಮ್. ಹೌದು. ಹಾ.
ಅಂದ್ರೆ ಅವಳಿಗೆ ಹೆದರ್ಸೋದು, ಥ್ರೆಟ್ ಕೊಡೋದು.
ಹೌದಾ? ಹಾ.
ಆಮೇಲೆ ಎದೆಯಲ್ಲಿ ಚೂರಿಯಿಂದ ಅವನು ಗೀರಿದ್ದು ಮಾರ್ಕ್ಗಳು.
ಹಾ.
ಅಂದ್ರೆ ಅವಳು ನಿಧಾನ ಅಲ್ಲ, ದಪ್ಪ ಇದ್ದಾಳೆ ಅವಳು, ಅವಳು ಕೆಲಸ ಎಲ್ಲ ನಿಧಾನ ಮಾಡೋದು ಅವಳು.
ಹೌದು ಹೌದು.
ನೀನ್ ಯಾಕೆ ಕರ್ದಾಗ ಯಾಕೆ ಬರೋದಿಲ್ಲ, ಬೇಗ ಬರೋದಿಲ್ಲ, ಕೆಲಸ ಮಾಡ್ಲಿಕ್ಕೆ ಏನು ನಿನ್ಗೆ, ನೀನು ಯಾಕೆ ಇಲ್ಲಿದ್ಯಾ, ನೀನ್ ಸತ್ರೇನೆ ಒಳ್ಳೇದು ನನಗೆ, ನೀನ್ ನನ್ಗೆ ಭಾರ, ಹೀಗೆಲ್ಲ ಅವನು ಟಾರ್ಚರ್ ಕೊಡ್ತಿದ್ದ ಅವಳಿಗೆ.
ಓಕೆ. ಹ್ಮ್. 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 ಈಗ ಅವ್ರು ನಿಮ್ ಜೊತೆ ಹೇಗ್ ಮಾತಾಡ್ತಾ ಇದಾರೆ ಮೇಡಮ್ ಅವ್ರ ಮಿಸ್ಸಸ್?
ನಾರ್ಮಲ್ ಆಗಿ ಮಾತಾಡ್ತಾಳೆ, ನಾರ್ಮಲ್ ಆಗಿ ಮಾತಾಡ್ತಾಳೆ.
ನಾರ್ಮಲ್ ಆಗಿ ಮಾತಾಡೋದು, ನಮ್ ಜೊತೆ ಮಾತಾಡ್ಬೋದು.
ಮತ್ತೆ ಅವಳಿಗೆ ಒಂದು ಟೆನ್ಷನ್ ಇದೆ. ಏನ್ ಟೆನ್ಷನ್ ಇದೆ ಅಂದ್ರೆ, ಮಗುವನ್ನ 2 ವರ್ಷದಿಂದ ಬೇರೆ ಇಟ್ಟಿದ್ದಾನೆ, ತಾಯಿ ಮಗು ಸಂಪರ್ಕ ಇಲ್ಲ. ಅಪರೂಪಕ್ಕೆ ಇವನು ಕರ್ಕೊಂಡು ಹೋದ್ರೆ ಮಗುವಿನ ಮುಖ ನೋಡ್ಬೋದು, ಇಲ್ಲ ಅಂತ ಹೇಳಿದ್ರೆ ಮಗು ಮತ್ತೆ ಇವಳನ್ನ ಬೇರೆ ಬೇರೆ ಇಟ್ಟಿದ್ದಾನೆ.
ಹ್ಮ್.
ಮಗು ಈಗ ಬೇರೆ ಕಡೆ ಸ್ಕೂಲಿಗೆ ಹೋಗ್ತಾ ಇದ್ದಾನೆ. ಅದಕ್ಕೂ ಅವನು ಕಾರಣ ಹೇಳೋದೇನಂತ ಹೇಳಿದ್ರೆ, ಏನು ಅವಳಿಗೆ ಮಾನಸಿಕ, ಮಗುವನ್ನ ನೋಡ್ಕೊಳ್ಳೋಕೆ ಆಗೋದಿಲ್ಲ ಅಂತ ಹೇಳಿ.
ಹ್ಮ್. ಹ್ಮ್. ಈಗ
ಆದ್ರೆ ಅವನು 10 ವರ್ಷದಿಂದ ಸಂಪರ್ಕ ಇಲ್ಲ ಅಂತ ಹೇಳ್ತಿದ್ದಾನೆ.
ಹ್ಮ್.
ಅಲ್ಲೇ ನಾವು ಕ್ವಾರ್ಟರ್ಸ್ ಮಾಡ್ಕೊಂಡು ಅವಳ ಬಾಣಂತನ ಮಾಡಿ ಮಗುವನ್ನು 3 ವರ್ಷ ನಾನು ನನ್ನ ತಾಯಿ ಅಲ್ಲಿ ನಾವು ಸಾಕಿದ್ದೇವೆ. ಆ ಟೈಮ್ ಕೂಡ ಗಲಾಟೆ ಮಾಡಿದಾಗ ಉಡುಪಿ ಪೊಲೀಸ್ ಸ್ಟೇಷನ್ ಅಲ್ಲಿ ಅವನ ಬಗ್ಗೆ ಕಂಪ್ಲೇಂಟ್ ಕೊಟ್ಟು ಅವನನ್ನ ಮನೆಯಿಂದ ಹೊರಗೆ ಹಾಕಿತ್ತು.
ಹ್ಮ್.
ಇಷ್ಟೆಲ್ಲ ಆಗಿ ಕೂಡ ಅವನು ಇವಾಗ 10 ವರ್ಷದಿಂದ ಸಂಪರ್ಕ ಇಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾನೆ ಹೊರಗಡೆಗೆ.
ಹ್ಮ್.
ಈಗ ನಮ್ಗೆ ಅವನು ಹ್ಯಾರಾಸ್ಮೆಂಟ್ ಮಾಡ್ತಾ ಇದ್ದಾನೆ ಈ ತರ ಬೇರೆ ಅವ್ರ ಹತ್ರ.
ಮಗುಗೆ ಎಷ್ಟು ವರ್ಷ ಆಗಿದೆ ಮೇಡಮ್ ಈಗ?
ಮಗುಗೆ ಒಂದು 8 or 9 ಇರ್ಬೋದು.
8-9 ಅಂದ್ರೆ 10 ವರ್ಷದಿಂದ ಸಂಪರ್ಕ ಇಲ್ಲ ಅಂತ ಹೇಳ್ತಾ ಇದ್ದೀರಾ ನೀವು.
ಹೌದು.
ಹಾಗಾದ್ರೆ ಓಕೆ. ಮಗು ಎಲ್ಲಿತ್ತು? ಈ ನಿಮ್ಮ ಅಕ್ಕ ಎಲ್ಲಿದ್ರು?
ಮಗುವನ್ನು 2 ವರ್ಷದಿಂದ ತಾಯಿ ಮಗುನ ಬೇರೆ ಮಾಡಿದ್ದಾನೆ.
ಹೌದು, ಮಗು ಎಲ್ಲಿತ್ತು ಅಂತ?
ಅವಳು ನಮ್ಮ ಸಿಸ್ಟರ್ ಅವರು ಇಲ್ಲಿ ಕನ್ಯಾಡಿಯಲ್ಲಿ ಮನೆಯಲ್ಲಿ ಅವರು ಇರೋದು, ಅದು ಬಾಡಿಗೆ ಮನೆ.
ಓಕೆ. ಮಗು ಎಲ್ಲಿತ್ತು?
ಇವಳು ಮಗುವನ್ನ ಬೆಳ್ತಂಗಡಿಯಲ್ಲಿ ಅವನ ತಂಗಿ ಮನೆಯಲ್ಲಿ ಇಟ್ಟಿದ್ದಾನೆ.
ಓಕೆ.
ತಾಯಿಗೆ ಅದು ಮಗು ಎಲ್ಲಿ ಸ್ಕೂಲಿಗೆ ಹೋಗ್ತಾ ಇದೆ ಅಂತ ಗೊತ್ತಿಲ್ಲ,
ಹಾ, ನಿಮ್ಗೆ ಗೊತ್ತಿತ್ತು ಅದು ಸ್ಕೂಲ್ ಎಲ್ಲಿ ಹೋಗ್ತಾ ಇದೆ ಅಂತ?
ನನ್ಗೂ ಗೊತ್ತಿಲ್ಲ ಯಾವ ಸ್ಕೂಲ್ ಅಂತ ಹೇಳಿ ಗೊತ್ತಿಲ್ಲ. ಅವ್ನು ನಮ್ಗೆ ವಿಷಯ ತಿಳಿಸೋದು ಬಿಟ್ಟು ನಾವು ಅಲ್ಲಿ ಹೋದ್ರೆ ಗಲಾಟೆ ಮಾಡೋದು ಈ ತರ ಎಲ್ಲ ಮಾಡ್ತಿದ್ದ ಇವನು.
ಹಾ. ಈಗ ಮೇಡಮ್ ನಾನು ಇನ್ನೊಂದು ಕೇಳೋದು ಅಂತ ಹೇಳಿದ್ರೆ, ಈಗ ನೆಕ್ಸ್ಟ್ ಅವರು ಬಂದು ನಿನ್ನೆ 3 ಗಂಟೆ ರಾತ್ರಿ, 3 ಗಂಟೆ ಬೆಳಿಗ್ಗೆನ ಮಧ್ಯಾಹ್ನ ಬಂದು ನಿಮ್ಮ ಹತ್ರ ಜಗಳ ಮಾಡಿ ಹೋದ್ರಲ್ಲ, ಹೋದ್ಮೇಲೆ ನೀವೇನೇನ್ ಮಾಡಿದ್ರಿ ಮೇಡಮ್?
ಮಧ್ಯಾಹ್ನ ಸಂಜೆ. ಹೌದು. ನಾವು ಇಮಿಡಿಯೇಟ್ ಪೊಲೀಸ್ಗೆ ಕಾಲ್ ಮಾಡಿದ್ವಿ, ನಾವು ಮೂಡುಬಿದ್ರೆ ಸ್ಟೇಷನ್ಗೆ ಕಾಲ್ ಮಾಡಿದ್ವಿ.
ಹಾ ಹಾ ಹಾ.
ಅದು ಅವನು ಕಾಲ್ ಮಾಡೋದನ್ನ ನೋಡ್ದ ಅವನು.
ಹ್ಮ್.
ಪೊಲೀಸ್ ಅವ್ರು ಇನ್ನೇನು ಬರ್ತೇವೆ ಅಂತ ಹೇಳಿದಾಗ ಅವನು ರಿಕ್ಷಾ ಬಿಟ್ಕೊಂಡು ಹೋದ. ರಿಕ್ಷಾದಲ್ಲಿ ಬಂದಿದ್ದ ಅವ.
ಓಕೆ. ಅವರೊಬ್ಬರೇ ಬಂದಿದ್ರಾ, ಬೇರೆ ಯಾರಾದ್ರು ಇದ್ರ ಅವ್ರ ಜೊತೆಗೆ?
ಬಾಗಿ ಒಬ್ನೇ ಬಂದಿದ್ದ.
ಹ್ಮ್. ಅದು ಅವ್ರು ಕಿಡ್ನಾಪ್ ಆಗಿದೆ ಅಂತ ಗೊತ್ತಾಗಿ ನಿಮ್ಮ ಮನೆಗೆ ಡೈರೆಕ್ಟ್ ಆಗಿ ಬಂದ್ರ, ಇಲ್ಲ ನಿಮ್ಮ ಮನೆ ಇದಾರ ಅಂತ ಗೊತ್ತ?
ಈ ಕಿಡ್ನಾಪ್ ಏನ್ ಸರ್, ಯಾವ್ದು ಯಾರು ಕಿಡ್ನಾಪ್ ಮಾಡಿದ್ದು?
ಅಲ್ಲ ಅಲ್ಲ, ಅವರು ಈಗ ಕಂಪ್ಲೇಂಟ್ ಕೊಟ್ಟಿದಾರಲ್ಲ ಕಿಡ್ನಾಪ್ ಮಾಡಿದ್ದಾರೆ ಅಂತ.
ಹಾ, ಕಂಪ್ಲೇಂಟ್ ಕೊಟ್ಟಿಲ್ಲ, ಅವನು ಹೇಳಿದ್ದಾನೆ ಅಷ್ಟೇ ಅಲ್ಲಿ ಹೋಗಿ.
ಹಾ, ಅದೇನೆ ಕಿಡ್ನಾಪ್ ಮಾಡಿದ್ದಾರೆ ಅಂತ ಅವ್ರು ಹೇಳಿ ನಿಮ್ಮ ಮನೆಗೆ ಡೈರೆಕ್ಟ್ ಆಗಿ ಬಂದು ಇದು ಮಾಡ್ತಾ ಇದಾರೆ ಅಲ್ಲ.
ಹ್ಮ್ ಹೌದು, ಅದು ಕಿಡ್ನಾಪ್ ಅಲ್ಲ, ಅವನು ಬಂದು ಗಲಾಟೆ ಮಾಡ್ತಾ ಇದ್ದಾನೆ.
ಹಾ.
ಪೊಲೀಸ್ ಅವರು ಅವನಿಗೆ ವಾರ್ನಿಂಗ್ ಕೊಟ್ರೆ ಕೂಡ ಅದನ್ನ ಮೀರಿ ಅವನು ಬಂದು ಇಲ್ಲಿ ಗಲಾಟೆ ಮಾಡ್ತಾ ಇದ್ದಾನೆ, ತೊಂದರೆ ಕೊಡ್ತಿದ್ದಾನೆ.
ಹ್ಮ್.
ಹಾ,
ಕಿಡ್ನಾಪ್ ಮಾಡಿದ್ರೆ ನಿಮ್ಮ ಮನೆಗೆ ಹೇಗೆ ಡೈರೆಕ್ಟ್ ಆಗಿ ಬಂದ್ರು ಅವರು? ಪೊಲೀಸರು ಇನ್ಫಾರ್ಮೇಶನ್ ಕೊಟ್ರ ಹೇಗೆ?
ಅಲ್ಲ ಸರ್, ಅದೇ ಹೇಳೋದು ನಾನು. ಏನಂತ ಹೇಳಿದ್ರೆ, ಅವನಿಗೆ ಹೇಗ್ ಗೊತ್ತಾಯ್ತು ಒಂದು ವೇಳೆ ನಾವು ಕಿಡ್ನಾಪ್ ಮಾಡಿದ ಅಂತ ಹೇಳಿದ್ರೆ, ಅಲ್ಲ ಯಾರೇ ಕಿಡ್ನಾಪ್ ಮಾಡಿದ್ರ ಅಂತ ಹೇಳಿದ್ರೆ, ಅವನು ಡೈರೆಕ್ಟ್ ಆಗಿ ಇಲ್ಲಿ ಹೇಗೆ ಬಂದ, ಯಾವ ಇನ್ಫಾರ್ಮೇಶನ್ ಮೇಲೆ ಬಂದ?
ಅದೇ
ಕಿಡ್ನಾಪ್, ಅದಕ್ಕೆ ಕಿಡ್ನಾಪ್ ಅಂತ ಹೇಳಿ ಅವನು ಹೇಗೆ ಹೇಳಿದ? ಆ ಕಿಡ್ನಾಪ್ ಅಂತ ಹೇಳಿದ ಅವನು ಇಲ್ಲಿಗೆ ಡೈರೆಕ್ಟ್ ಬಂದಿದ್ದಾನೆ ಅಂತ ಹೇಳಿದ್ರೆ ಅವನಿಗೆ ಗೊತ್ತಿತ್ತಾ?
ನಾನು ನಿಮ್ಗೆ ಅದೇ ಕೇಳ್ತಿರೋದು, ಗೊತ್ತಾಯ್ತಾ?
ಹ್ಮ್
ನಿಮ್ಗೆ ಕಿಡ್ನಾಪ್ ಮಾಡಿದ ಎಲ್ಲೋ ಒಂದು ನ್ಯೂಸ್ ಅಲ್ಲಿ ಕೊಟ್ಟಿದ್ದಾರೆ ಕಿಡ್ನಾಪ್ ಮಾಡಿದ್ದಾರೆ ಹಾಗೆ ಹೀಗೆ ಅಂತ. ನೀವು ಕಿಡ್ನಾಪ್ ಮಾಡಿದ್ರೆ ಇಲ್ವಾ ಅಂತ ನನಗೂ ಗೊತ್ತಿಲ್ಲ, ಗೊತ್ತಾಯ್ತಾ?
ಹ್ಮ್ ಹ್ಮ್
ನೀವು ಅವರು ಡೈರೆಕ್ಟ್ ಆಗಿ ಬಂದಿದ್ದಾರೆ ನಿಮ್ ಮನೆಗೆ ಅಂತ ಹೇಳ್ತಾ ಇದ್ದೀರಾ ಅಂತ ಹೇಳಿದ್ರೆ ಅವ್ರಿಗೆ ಹೇಗ್ ಗೊತ್ತಾಯ್ತು ನಿಮ್ ಮನೇಲೇ ಇದ್ದಾರೆ ಕಿಡ್ನಾಪ್ ಮಾಡಿರೋ, ಅವ್ರೊಬ್ರೇ ಬಂದಿದ್ದೀರಾ ಅಂತ ಹೇಳ್ತಾ ಇದ್ದೀರಾ ನೀವು?
ಹ್ಮ್ ಹ್ಮ್
ಪೊಲೀಸ್ ಅವ್ರ ಜೊತೆ ಬರ್ಬೋದಿತ್ತಲ್ಲ ಕಿಡ್ನಾಪ್ ಮಾಡಿದ್ರೆ.
ಅದೇ ನಾನು ಕೇಳ್ತಿರೋದು ಅದೇ ಸರ್, ಪೊಲೀಸ್ ಅವ್ರು ವಾರ್ನ್ ಮಾಡಿ ಕೂಡ ಅವನು ಮತ್ತೆ ಬಂದಿದ್ದಾನೆ ಅಂತ ಹೇಳಿದ್ರೆ ಹ್ಯಾರೆಸ್ ಮಾಡ್ಲಿಕ್ಕೆ ಬಂದಿದ್ದಾನೆ. ಅವನು ಡೈರೆಕ್ಟ್ ಏನಂತ ಹೇಳಿದ್ರೆ ವಾರ್ನ್ ಮಾಡಿದ ನಂತರ ಇಲ್ಲಿಗೆ ಬಂದಿರೋದು ಅವನು ಧರ್ಮಸ್ಥಳ ಸ್ಟೇಷನ್ ಅಲ್ಲಿ. ಹಾಗಾದ್ರೆ ಕಿಡ್ನಾಪ್ ಅಂತ ಹೇಳಿದ್ರೆ ಅವನು ಡೈರೆಕ್ಟ್ ಆಗಿ ಇಲ್ಲಿ ಯಾಕೆ ಬರ್ಬೇಕಿತ್ತು? ಅವನಿಗೆ ಹೇಗೆ ಗೊತ್ತು? ಅವನಿಗೆ ಇನ್ಫಾರ್ಮೇಶನ್ ಕೊಟ್ಟಿದ್ದು ಯಾರು?
ಹೌದು ಹೌದು
ಇದೆಲ್ಲ ಪ್ರಶ್ನೆ ಬರುತ್ತೆ. ಮತ್ತೆ ಅವಳು ತಂದೆ ಮನೆಗೆ ಬಂದಿರೋದು ಅದು, ಅದನ್ನ ಅವನು ಕಿಡ್ನಾಪ್ ಅಂತ ಹೇಳಿ ಹೇಗೆ ಹೇಳ್ತಾನೆ? ಅಥವಾ ಕಿಡ್ನಾಪ್ ಆಗಿದ್ದೆ ಆದ್ರೆ ಅದು ಅವಳು ನಮ್ಮ ಮನೆಯಲ್ಲಿ ಇದ್ದಾಳೆ ಅಂತ ಅವನಿಗೆ ಹೇಗೆ ಗೊತ್ತು? ಅವನದೇನ್ ಲಿಂಕ್ ಇದೆ ಆಗಿದ್ರೆ?
ಮೇಡಮ್, ಅದು ಮತ್ತೆ ಬೇರೆ ಚಾನೆಲ್ಗಳಲ್ಲಿ ಕಿಡ್ನಾಪ್ ಮಾಡಿದ್ದಾರೆ ಅಂತೆಲ್ಲ ಬರ್ತಾ ಇದೆ.
ಹೌದು ಹೌದು.
ಅದು ಅದು ಅದ್ರ ಬಗ್ಗೆ ಏನ್ ಹೇಳ್ತೀರಾ ಮೇಡಮ್ ನೀವು?
ಏನಂತ ಹೇಳಿದ್ರೆ, ಅವರು ಬೇಸ್ಲೆಸ್ ಆಗಿರುವಂತಹ ಒಂದು ಇದನ್ನ ಮಾತುಗಳನ್ನ ಹೇಳ್ತಿದ್ದಾರೆ ಆರೋಪ ಮಾಡೋದಕ್ಕೋಸ್ಕರ.
ಹಾಂ.
ಅದಕ್ಕೆ ಒಂದಕ್ಕೂ ಆಧಾರ ಇಲ್ಲ. ಅವರಿಗೆ ಏನು ಎಲ್ಲ ಕಟ್ಟುಕತೆ ಕಟ್ತಾ ಇದ್ದಾರೆ. ಯಾರು ಕರ್ಕೊಂಡು ಬಂದಿರೋದು, ಆಮೇಲೆ ನನ್ನ ಕೆಲಸದ ಬಗ್ಗೆ ಇಲ್ಲ ಸಲ್ಲದ ವಿಚಾರಗಳನ್ನೆಲ್ಲ ಹೇಳ್ತಾ ಇದ್ದಾರೆ. ಒಂದಕ್ಕೊಂದು ಸಂಬಂಧವೂ ಇಲ್ಲ, ಯಾವುದು ಫ್ಯಾಕ್ಟ್ ಅಲ್ಲ. ಅವರಿಗೆ ಒಂದು ವಿಚಾರ ಕೂಡ ನಮ್ಮ ಹಿನ್ನೆಲೆ ಆಗ್ಲಿ, ನಮ್ಮ ಫ್ಯಾಮಿಲಿ ಬಗ್ಗೆ ಆಗ್ಲಿ ಏನು ಗೊತ್ತಿಲ್ಲದಿರೋರು ಏನೇನೋ ಬೊಗಳ್ತಾ ಇರೋದನ್ನು ಕೇಳಿ ಕೇಳಿ ನನ್ನ ತಂದೆಗೆ 75 ವರ್ಷ, ಅವರಿಗೂ ತುಂಬಾ ಹರ್ಟ್ ಆಗ್ತಾ ಇದೆ. ಈ ವಯಸ್ಸಲ್ಲಿ ಅವರಿಗೆ ತಡ್ಕೊಳ್ಳೋಕ್ಕಾಗೋದಿಲ್ಲ. ನಮ್ಮ ಅಕ್ಕ ಕೂಡ ಈಗ ನಾರ್ಮಲ್ ಆಗ್ತಾ ಇದ್ದಾರೆ. ಇವನು ನನಗೂ ಇಲ್ಲಿ ಟಾರ್ಚರ್ ಹರಾಸ್ಮೆಂಟ್ ಕೊಡ್ತಾ ಇದ್ದಾನೆ ಇವನು.
ಹ್ಞೂ.
ಸೊ ಇದ್ರ ಬಗ್ಗೆ ನಾನು ಖಂಡಿಸ್ತೇನೆ. ಅವ್ರು ಆ ರೀತಿ ಮಾಡೋದು ತಪ್ಪು, ವಿಷಯಗಳನ್ನ ತಿಳ್ಕೊಳ್ಳದೆ ಹೇಳುವಂಥದ್ದು.
ಹ್ಞೂ.
ಒಂದು ಫ್ಯಾಮಿಲಿನ ಹಾಳು ಮಾಡಿರುವಂತಹ ಒಂದು ಪಾಪ ಅವರಿಗೆ ಬರುತ್ತೆ. ಇಷ್ಟು ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಮೋಹನ್ ಬೋಳಂಗಡಿ ಅಂತ ಹೇಳಿ ಅವನ ಬಗ್ಗೆ ಕೂಡ ನಾನು ಇವತ್ತು ಸೈಬರ್ ಕ್ರೈಮ್ಗೆ ದೂರು ದಾಖಲು ಮಾಡಿದ್ದೀನಿ ನಾನು.
ಓಕೆ.
ಅವನು ಏನು ಅದೇ ಬೇಸ್ಲೆಸ್ ಆಗಿ ನನ್ನ ಬಗ್ಗೆ ಏನೇನೋ ಹೇಳ್ತಾ ಇದ್ದಾನೆ. ಅದು ಸಹ ನಮ್ಮ ಹೆಸರು ಹೇಳ್ತಾನೆ. ಯಾವುದೇ ಕಾರಣಕ್ಕೂ ಯಾವುದೇ ವಿಚಾರದಲ್ಲೂ ಯಾವುದೇ ಉದಯನ ಬೇರೆ ವಿಚಾರದಲ್ಲಿ ನಾನು ಎಲ್ಲೂ ಯಾವುದ್ರ ಬಗ್ಗೆ ಏನು ಮಾತಾಡಿಲ್ಲ. ಬಟ್ ಇದಕ್ಕೂ ಇನ್ಯಾವುದೋ ಕೇಸಿಗೂ ನನ್ನನ್ನು ಲಿಂಕ್ ಮಾಡಿ ಇದು ಮಾಡ್ತಾ ಇದ್ದಾನೆ. ಅದು ನಿಜವಾಗಿ ದೊಡ್ಡ ಅಪರಾಧ ಅವ್ನು ಮಾಡ್ತಾ ಇರುವಂತದ್ದು.
ಹ್ಞೂ.
ಸೊ ಈ ತರ ಮಾಡಿದ್ರೆ ಮುಂದೆ ನಾನು ಕೂಡ ಕಾನೂನು ಕ್ರಮ ತಗೊಳ್ಬೇಕಾಗುತ್ತೆ. ಮೋಹನ್ ಬೋಳಂಗಡಿ ನನ್ನ ಬಗ್ಗೆ ಇಲ್ಲ ಸಲ್ಲದನ್ನ ಫೇಸ್ಬುಕ್ ಅಲ್ಲಿ ಆ ತರ ಇದ್ ಮಾಡ್ತಾ ಇದ್ದಾನೆ. ಸೊ ಇದಕ್ಕೂ ಹೆಚ್ಚಾಗಿ ಅವರು ಮುಂದುವರೆದ್ರು ಅಂತ ಹೇಳಿದ್ರೆ ನಾನು ಕೂಡ ಮುಂದಿನ ಏನು ಆಕ್ಷನ್ ಏನು ತಗೊಳ್ಬೇಕು ಅದ್ರ ಬಗ್ಗೆ ಯೋಚನೆ ಮಾಡ್ಬೇಕಾಗುತ್ತೆ.